ಅತಿ ಕಡಿಮೆ ದರದಲ್ಲಿ ಉನ್ನತ ಶಿಕ್ಷಣ ನೀಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಜ್ಜುಗೊಳಿಸುತ್ತಿರುವ ಸಂಸ್ಥೆ ನರೇನ್ ಅಕಾಡೆಮಿ. ಇದು ಕಳೆದ ಏಳು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆಕಾಂಕ್ಷಿಗಳನ್ನು ಸಜ್ಜುಗೊಳಿಸುತ್ತಿದೆ. ಈ ಬಾರಿ ಸೇನೆ ಸೇರಲ್ಪಡುವ ಆಕಾಂಕ್ಷೆ ಹೊತ್ತ ಅಗ್ನಿವೀರರಿಗೆ ತರಬೇತಿ ನೀಡುವ ಹಿನ್ನೆಲೆ ನರೇನ್ ಅಕಾಡೆಮಿ ರವೀಂದ್ರನಾಥ್ ಟ್ಯಾಗೋರರಿಂದ ಕರ್ನಾಟಕದ ಕಾಶ್ಮೀರವೆಂದು ಕರೆಯಲ್ಪಟ್ಟ ಕಾರವಾರದ ಮಾಜಾಳಿಯಲ್ಲಿರುವ ವೀರ ಬಹದ್ದೂರ್ ಹೆಂಜಾ ನಾಯ್ಕ್ ಸೇನಾ ಆಯ್ಕೆ ಪೂರ್ವ ತರಬೇತಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಬ್ಯಾಚ್ನ ಲಿಖಿತ ಪರೀಕ್ಷೆ ತರಬೇತಿ ನಿರ್ವಹಣೆಯನ್ನ ಹೊತ್ತುಕೊಂಡಿದೆ. ಪಶ್ಚಿಮ ಘಟ್ಟದ ಸಾಲಿನ ನಡುವಿನಲ್ಲಿರುವ ಊರು ಮಾಜಾಳಿ. ಬೆಳಗಿನ ಚುಮು ಚುಮು ಚಳಿಯ ಮಂಜಿನ ಮುಸುಕು ಜೊತೆಯಲ್ಲಿ ಅರಬ್ಬಿ ಸಮುದ್ರದ ಬೋರ್ಗರೆತದ ನಾದದ ವಾತಾವರಣದಲ್ಲಿ ಅಭ್ಯರ್ಥಿಗಳಿಗೆ ತರಬೇತಿ ಆರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಪ್ರಾರಂಭವಾದ ಈ ಬ್ಯಾಚ್ನ ದಿನಚರಿ ಆರಂಭಗೊಳ್ಳುವುದು ಬ್ರಾಹ್ಮಿ ಮುಹೂರ್ತದಲ್ಲಿ. ನಿವೃತ್ತ ಸೇನಾಧಿಕಾರಿಗಳಾದ ಗಜಾನನ್ ಮತ್ತು ಗಣೇಶ್ ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳ ಕಠಿಣ ತರಬೇತಿ ಆರಂಭಗೊಳ್ಳುತ್ತದೆ. ಸೈನಿಕರಿಗೆ ಅಗತ್ಯವಿರುವುದು ದೈಹಿಕ ಸಾಮರ್ಥ್ಯದ ಜೊತೆ ಚುರುಕು ಬುದ್ಧಿ. ಬೆಳಿಗ್ಗೆ ಮತ್ತು ಸಂಜೆ ವೇಳೆ ದೈಹಿಕ ಸಾಮರ್ಥ್ಯ ವೃದ್ಧಿಗೆ ಬೇಕಾಗಿರುವ ತರಬೇತಿಗಳನ್ನು ನೀಡುವ ತರಬೇತುದಾರರು ಪುಷ್ ಅಪ್, ಪುಲ್ ಅಪ್, ಪಥಸಂಚಲನ, ಯೋಗ, ಗುಡ್ಡದ ನಡಿಗೆ ಸೇರಿದಂತೆ ಹಲವು ಕವಾಯತುಗಳ ತರಬೇತಿಗಳನ್ನು ನೀಡುತ್ತಾರೆ. ಈ ತರಬೇತಿ ಪೂರೈಸಿ ಬಂದವರೇ ಸ್ನಾನಾದಿಗಳನ್ನು ಪೂರೈಸಿ ಉಪಹಾರ ಸೇವಿಸಿ ಸರಿಯಾಗಿ ಹತ್ತು ಗಂಟೆಗೆ ಬೌದ್ಧಿಕ ಸಾಮರ್ಥ್ಯದ ವೃದ್ಧಿಗೆ ಲಿಖಿತ ಪರೀಕ್ಷಾ ಸಿದ್ಧತಾ ತರಬೇತಿಗೆ ಹಾಜರಾಗುತ್ತಾರೆ. ಪ್ರತಿನಿತ್ಯ ಐದು ಗಂಟೆಗಳ ಕಾಲ ಪರೀಕ್ಷಾ ಸಿದ್ಧತಾ ತರಬೇತಿ ನಡೆಯಲಿದ್ದು, ಈ ತರಬೇತಿಯಲ್ಲಿ ಪ್ರತಿ ಗಂಟೆ ಇತಿಹಾಸ, ಸಂವಿಧಾನ, ಜಿಯೋಗ್ರಫಿ, ಗಣಿತಶಾಸ್ತ್ರ, ತರ್ಕಶಾಸ್ತ್ರ, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಲ್ಲದೆ ಸಾಮಾನ್ಯ ಜ್ಞಾನ ವಿಷಯಗಳ ಬಗ್ಗೆ ನುರಿತ ತರಬೇತುದಾರರಿಂದ ತರಬೇತಿಯನ್ನು ನೀಡಲಾಗುತ್ತದೆ. ಈ ಲಿಖಿತ ಪರೀಕ್ಷೆಗೆ ಸಿದ್ಧತೆ ತರಬೇತಿಯ ಜವಾಬ್ದಾರಿಯನ್ನು ಬ್ರಹ್ಮಾವರದ ನರೇನ್ ಅಕಾಡೆಮಿಗೆ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನೀಡಿತ್ತು. ನರೇನ್ ಅಕಾಡೆಮಿ ಕೂಡ ಆಸ್ಥೆಯಿಂದ ಈ ಕೆಲಸವನ್ನು ನಿರ್ವಹಿಸಿದ್ದು, ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಅಭ್ಯರ್ಥಿಗಳಿಗೆ ತರಬೇತಿಯನ್ನು ನೀಡುತ್ತಿದೆ. ಕಾಲ ಕಾಲಕ್ಕೆ ಪರೀಕ್ಷೆಗಳನ್ನು ಸಂಯೋಜಿಸಿ ಅವರ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡಿದೆ. ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅರಿವು ಮೂಡಿಸಲು ಪ್ರತಿ ವಿದ್ಯಾರ್ಥಿಗಳಿಗೆ ದಿನಪತ್ರಿಕೆಯನ್ನು ಕೊಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಾಧ್ಯತೆ ಇರುವ ವಿಷಯಗಳನ್ನು ಗುರುತಿಸಿ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳುವ ವಿಶಿಷ್ಟ ಪ್ರಯೋಗವನ್ನು ನರೇನ್ ಅಕಾಡೆಮಿ ಸಂಯೋಜಿಸಿದೆ. ವಿದ್ಯಾರ್ಥಿಗಳ ಜ್ಞಾನವರ್ಧನೆಗೆ ಉತ್ತಮ ಗ್ರಂಥಾಲಯದ ಸೌಲಭ್ಯ ಕೂಡ ಇದ್ದು, ಇಲ್ಲಿ ತರಬೇತುದಾರರ ಕಣ್ಗಾವಲಿನಲ್ಲಿ ಓದುವಿಕೆಗೆ ಪ್ರೇರೇಪಿಸಲಾಗುತ್ತದೆ. ದೈಹಿಕ ಮತ್ತು ಬೌದ್ಧಿಕ ತರಬೇತುದಾರರ ಕಠಿಣ ತರಬೇತಿಯಿಂದ ನಮ್ಮ ಈ ಬ್ಯಾಚ್ನ ವಿದ್ಯಾರ್ಥಿಗಳು ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಪೊಲೀಸ್ ಇಲಾಖೆ ಆಯೋಜಿಸಿದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ನರೇನ್ ಅಕಾಡೆಮಿ ಬಗ್ಗೆ ಹೇಳುವುದಾದರೆ, ಈ ಅಕಾಡೆಮಿಯು ಸಮಾಜದ ಅಂಚಿನ ವಿದ್ಯಾರ್ಥಿಗಳ ಐಎಎಸ್, ಐಪಿಎಸ್ ಕನಸುಗಳನ್ನು ಈಡೇರಿಸುವ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಭ್ಯರ್ಥಿಗಳನ್ನು ಸಜ್ಜುಗೊಳಿಸುವ ಮಹತ್ತರವಾದ ಗುರಿಯನ್ನಿರಿಸಿಕೊಂಡು ಆರಂಭಗೊಂಡ ಸಂಸ್ಥೆಯಾಗಿದೆ. ರಾಯಲ್ ರೋಟರಿ ಬ್ರಹ್ಮಾವರದ ಸಹಕಾರದಲ್ಲಿ ವಿವಿಧ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿರುವ ಈ ಸಂಸ್ಥೆ ಗಣರಾಜ್ಯೋತ್ಸವದ ಸಂದರ್ಭ ಈ ಸೇನಾ ಪೂರ್ವ ತರಬೇತಿ ಶಾಲೆಗೆ ಧ್ವಜಸ್ತಂಭವನ್ನು ನಿರ್ಮಿಸಿಕೊಟ್ಟು ವಿಶೇಷವಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಿದೆ. ಕಳೆದ ವರ್ಷ ಉಡುಪಿಯ ಕೋಟಿ ಚೆನ್ನಯ್ಯ ಸೇನಾ ಆಯ್ಕೆ ಪೂರ್ವ ತರಬೇತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಾಮರ್ಥ್ಯ ಪರೀಕ್ಷೆ ಮಾಡಿ ಪ್ರೋತ್ಸಾಹ ಧನವನ್ನು ವಿತರಿಸಲಾಯಿತು. ಅದೇ ರೀತಿ ಇಲ್ಲಿಯ ವಿದ್ಯಾರ್ಥಿಗಳಿಗೂ ಪ್ರೋತ್ಸಾಹ ಧನವನ್ನು ಅರ್ಹ ವಿದ್ಯಾರ್ಥಿಗಳಿಗೆ ವಿತರಿಸಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಬ್ಯಾಚ್ನ ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಈ ಮಾಸಾಂತ್ಯಕ್ಕೆ ಈ ತರಬೇತಿ ಪೂರ್ಣಗೊಳ್ಳಲಿದ್ದು, ಎಲ್ಲರೂ ಸೇನೆಗೆ ಆಯ್ಕೆಯಾಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಎನ್ನುವುದು ನಮ್ಮ ಆಶಯವಾಗಿದೆ.